ನಿಮ್ಗೆ ಪವಾಡ ಆಯ್ತು ಅಂತ ಹೇಳ್ತಿರಲ್ವಾ, ಇದು ಪವಾಡ ನನ್ನಿಂದ ಆಗಿದ್ದಲ್ಲ, ಇದೆಲ್ಲ ಗುರು ರಾಘವೇಂದ್ರ ಸ್ವಾಮಿಯವರಿಂದ ಪವಾಡ ಆಗಿರೋದು.
ಪ್ರತಿಯೊಂದು
ಪ್ರತಿ ಒಬ್ಬರ ಮನೆಯಲ್ಲೂ ರಾಯರ ಫೋಟೋ ಬರಬೇಕು, ಪ್ರತಿ ಒಬ್ಬರೂ ರಾಯರ ಫೋಟೋ ಇಟ್ಟುಕೊಂಡು ಪೂಜೆ ಮಾಡಬೇಕು ಅನ್ನುವುದೇ ನನ್ನ ಆಸೆ.
ಹೌದು, ಬರುತ್ತೆ
ಆದ್ರೆ ಇವತ್ತು ಎಷ್ಟು ಅದ್ಭುತವಾಗಿ ನಿಮಗೆ ಪವಾಡ ಆಗಿದೆಲ್ಲ, ಇದೇ ರೀತಿಯಾಗಿ ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮಗೆ ಪವಾಡ ಆಗಬೇಕು ಸ್ವಾಮಿ.
ಬರುತ್ತೆ ಬರುತ್ತೆ. ಆಗ್ಬೇಕು ಗುರೂಜಿ, ಆಗ್ಬೇಕು ಗುರೂಜಿ, ಆಗ್ಬೇಕು.
ಇದು ಒಂದೇ ಪವಾಡ ಆಯ್ತು, ಇದೊಂದೇ ಪವಾಡ ಆಯ್ತು ಅಲ್ಲ, ಇನ್ನೂ ಇವತ್ತು ಅದ್ಭುತವಾಗಿ ನನ್ನ ಧ್ವನಿ ಮುಖಾಂತರದಲ್ಲಿ ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸ್ವಾಮಿ.
ಹ್ಞೂ
ಈ ವಿಡಿಯೋನ ಇಷ್ಟಕ್ಕೆ ಅಲ್ಲ, ಇನ್ನೂ ಸಂಪೂರ್ಣವಾಗಿ ವಿಡಿಯೋ ನೋಡಿ ಇವ್ರಿಗೆ ಎಷ್ಟು ಅದ್ಭುತವಾಗಿ ಪವಾಡ ಆಗಿದೆ. ಸಾವು ಮಧ್ಯದಲ್ಲಿ ಓಡಾಡ್ ಓಡಾಡ್ತಾ ಇರುವಂತವ್ರು ಇವತ್ತು ಬದುಕಿ ಬಂದಿದ್ದಾರೆ ಅಂದ್ರೆ ಇದು ಗುರು ರಾಘವೇಂದ್ರ ಸ್ವಾಮಿಯವರಿಂದನೇ ಸಾಧ್ಯ.
ಹೌದು
ರಾಯರಿಂದನೇ ಇವತ್ತು ಇವತ್ತು ನಿಮ್ಮ ತಂಗಿ ಬದುಕಿ ಬಂದಿರುವುದು ಸ್ವಾಮಿ.
ಹೌದು ಹೌದು ಹೌದು. ನಾನು ಕೇಳ್ಕೊಂಡೆ ರಾಯರನ್ನ ಇವತ್ತು ನನ್ನ.
ಹೌದು. ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಗುರೂಜಿ.
ಹೇಳಿ ಸ್ವಾಮಿ.
ಜೈ ಗುರೂಜಿ. ನಾವು ವೇಮಗಲ್ ಹತ್ರ ಸಿಂಗಳ್ಳಿ ಅಂತ, ಅಂದರೆ ಕೋಲಾರ ತಾಲೂಕು ವೇಮಗಲ್ ಹೋಬ್ಳಿ ಸಿಂಗಳ್ಳಿ ಅಂತ.
ಹ್ಮ್. ಓ, ಇವರು ಆಂಜನೇಯಪ್ಪ ಅವರು.
ಹಾಂ, ಆಂಜನೇಯಪ್ಪನವರು ಅಂತ.
ಓ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಸ್ವಾಮಿ?
ಚೆನ್ನಾಗಿದ್ದೀವಿ ಚೆನ್ನಾಗಿದ್ದೀವಿ ಸ್ವಾಮೀಜಿ.
ಓ, ಏನ್ ಸ್ವಾಮಿ, ಓಕೆ, ಒಳ್ಳೇದಾಗ. ನಿಮ್ ಧ್ವನಿನೇ ಅದ್ಭುತವಾಗಿದೆ ನಮ್ಗೆ, ನಿಮ್ ಧ್ವನಿನೇ ತುಂಬಾ ಅಟ್ರಾಕ್ಟ್ ಆಗುತ್ತೆ, ಅಷ್ಟು ಅದ್ಭುತವಾಗಿದೆ ನಿಮ್ಮ ಧ್ವನಿ.
ಎಲ್ಲ ರಾಯರ ನಿಮ್ಮ ಆಶೀರ್ವಾದ, ರಾಯರ ಆಶೀರ್ವಾದ. ಮೊದಲನೇದಾಗಿ
ಓ, ಹಬ್ಬ ಹಬ್ಬ ಹೆಂಗ ಹಬ್ಬ ಹೆಂಗ ಆಚರಿಸ್ತಾ ಇದ್ದೀರಾ?
ಆಯ್ತು, ಇವತ್ತು ಆಯಿತು ಗುರೂಜಿ.
ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪ ದೀಪದಿಂದ ಬೆಳಕು, ಬೆಳಕು ಸದಾಕಾಲ ನಿಮ್ಮ ಮನೆ ಬೆಳಕಾಗಲಿ ಎಂದು ಆ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ಅದ್ಭುತವಾಗಿ ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ನಡೆಯುವಂಥದ್ದು ತುಂಬಾ ಮಿರಾಕಲ್ ಆಗಿ ನಡೆಯುತ್ತೆ ಸ್ವಾಮಿ. ಓಕೆನಾ? ರಾಯರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಹೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ.
ನಡಿ ಇರ್ಲಿ ಗುರೂಜಿ, ಇರ್ಲಿ ಗುರೂಜಿ, ನಿಮ್ಮ ಆಶೀರ್ವಾದ, ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ.
ಒಳ್ಳೇದಾಗ್ಲಿ ಸ್ವಾಮಿ. ಹೇಳಿ ಸ್ವಾಮಿ, ಏನು ಅಪರೂಪಕ್ಕೆ ಫೋನ್ ಮಾಡ್ಬಿಟ್ಟಿದ್ದೀರಾ?
ನೋಡಿ ಗುರೂಜಿ, ನಾವು ಸ್ವಲ್ಪ ಪವಾಡ ಆಗಿದೆ, ಅದನ್ನ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ನಾವು ಫೋನ್ ಮಾಡಿದ್ದೀವಿ.
ಪವಾಡ ಆಯ್ತಾ?
ಹೌದು, ಆಗಿದೆ ಗುರೂಜಿ.
ಏನ್ ಸ್ವಾಮಿ, ಏನ್ ಪವಾಡ ಆಯ್ತು ಸ್ವಾಮಿ? <laughs> ನಿಮ್ಮ ಪವಾಡ ಕೇಳೋದಕ್ಕೆ ನನಗೆ ಬಹಳ ಆನಂದವಾಗುತ್ತೆ.
ಗುರೂಜಿ, ಈ ವಿಡಿಯೋ ಮುಖಾಂತರ ಈ ವಿಡಿಯೋ ನೋಡೋಂಥ ನನ್ನ ಅಣ್ಣ ತಮ್ಮಂದರಿಗೆ, ನನ್ನ ಅಕ್ಕ ತಂಗಿಯರಿಗೆ ಎಲ್ಲರಿಗೂ ತಿಳಿಸ್ಬೇಕು ಗುರೂಜಿ ಈ ವಿಷಯನ.
ಹಾ ಹಾ ಓಕೆ.
ಯಾಕಂದರೆ ಸಂತೋಷ್ ಗುರೂಜಿಯವರು ಲೋಕ ಕಲ್ಯಾಣಕ್ಕಾಗಿ ಮನೆ ಮಠ ಎಲ್ಲವನ್ನು ತ್ಯಜಿಸಿ, ಎಲ್ಲ ನನ್ನ ಭಕ್ತರೇ, ನನ್ನ ಅಣ್ಣ ತಮ್ಮಂದ್ರೆ, ನೀವೇ ನನ್ನ ಅಣ್ಣ ತಮ್ಮಂದರು, ನೀವೇ ನನ್ನ ಅಕ್ಕ ತಂಗಿಯರು, ನೀವೇ ನನಗೆ ತಂದೆ ತಾಯಿಗಳು ಅಂತ ಇಡೀ ಪ್ರಪಂಚನೇ ಕಾಲಿಗೆ ಗೆಜ್ಜೆ ಕಟ್ಕೊಂಡು ಓಡಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅದು ಶರ್ಟ್ ಕೂಡ ಆಗ್ತಾ ಇಲ್ಲ, ಮೇಲೆ ಒಂದು ಅಂಗಿ ಹಾಕ್ಕೊಂಡು ಒಂದು ಪಂಚೆ ಸುತ್ಕೊಂಡು ಒಂದು ಓಡಾಡ್ತಾ ಇದ್ದಾರೆ.
ಹ್ಮ್
ಅಂದರೆ ಇವರು ಸಂತೋಷ್ ಗುರೂಜಿಯವರು ನಿಜವಾದ ಮನುಷ್ಯರಲ್ಲ, ದೇವ ಮಾನವರು, ದೈವಾಂಶ ಸಂಭೂತರು ಅಂತ ಹೇಳ್ತಾರೆ.
ಹ್ಮ್ ಅಯ್ಯೋ, ದಯವಿಟ್ಟು ಹೇಳ್ತಾ ಇದ್ದೀನಿ ಸ್ವಾಮಿ, ದಯವಿಟ್ಟು ಹೇಳ್ತಾ ಇದ್ದೀನಿ, ಮನುಷ್ಯರನ್ನ ದೇವ್ರನ್ನ ಮಾಡಬೇಡಿ. ನಾವು ಇಲ್ಲಿ ಮನುಷ್ಯರು, ನಾನು ಯಾವ ಗುರುಗಳಲ್ಲ, ಯಾವ ದೇವಸ್ಥಾನಕ್ಕೆ ಯಾವ ಗುರುಗಳ ಹತ್ರ ಹೋಗಿ ದೀಕ್ಷೆಯನ್ನು ತಗೊಂಡು ಬಂದಿಲ್ಲ ಸ್ವಾಮಿ.
ಮಾಡಲ್ಲ, ಮಾಡ್ತಾ ಇಲ್ಲ
ನಾನು ನಿಮ್ಮ ಹಾಗೆ ಮನುಷ್ಯ. ಇದು ಪವಾಡ ಹೇಗ್ ನಡೀತಾ ಇದೆ ಅಂತ ನನಗೆ ಒಂದು ಚೂರು ಅರ್ಥ ಆಗ್ತಾ ಇಲ್ಲ. ತಂದೆ ನೀವೇ ಗತಿಯಪ್ಪ, ನಿಮ್ಮನ್ನು ನಂಬಿಕೊಂಡು ನಿಮ್ಮ ಪಾದವನ್ನು ಹಿಡಿದು ನಿಮ್ಮ ನಿಮ್ಮ ಫೋಟೋ ಪ್ರತಿಯೊಬ್ಬರು ಮನೆಯಲ್ಲೂ ಬರಬೇಕು ಅನ್ನುವುದೇ ನನ್ನ ಆಸೆ ತಂದೆ ಅಂತ ಹೇಳುತ್ತಾ ಪ್ರತಿಯೊಬ್ಬ ತಂದೆ ತಾಯಿಂದಿರಿಗೂ ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿಂದಿರಿಗೂ ಎಲ್ಲರಿಗೂ ನಾನು ಪೂಜೆದ ವಿಧಾನವನ್ನು ತಿಳಿಸಿಕೊಡ್ತಾ ಇದ್ದೀನಿ. ಅದನ್ನು ಬಿಟ್ಟರೆ ಇಲ್ಲಿ ನಾನು ಯಾವ ದೇವರು ಅಲ್ಲ ಸ್ವಾಮಿ, ಯಾವ ಗುರುಗಳು ಅಲ್ಲ ಸ್ವಾಮಿ, ನಿಮ್ಮಾಗೇ ಸಾಧಾರಣವಾದ ಮನುಷ್ಯ, ನಿಮ್ಮಾಗೇ ರಾಯರ ಭಕ್ತ ನಾನು
ನೋಡಿ, ಗುರು ರಾಘವೇಂದ್ರ ಸ್ವಾಮಿಗಳು ಏಳ್ನೂರು ವರ್ಷ ಬದುಕಿರೋದು ಸತ್ಯ. ಅದು ಬೃಂದಾವನದಲ್ಲಿ ಜೀವಂತವಾಗಿ ದೇವರುಗಳ ಹತ್ರ ತಪಸ್ಸು ಮಾಡ್ತಾ ಇರೋದು ಸತ್ಯ. ಅವರು ಬರಕ್ಕಾಗದೆ ನಿಮ್ಮ ಮುಖಾಂತರ, ನಿಮ್ಮ ಧ್ವನಿ ಮುಖಾಂತರ ಲೋಕ ಕಲ್ಯಾಣಕ್ಕಾಗಿ ನನ್ನ ಮಗ ತಿರುಗ್ತಾ ಇದ್ದಾರೆ. ಅವ್ರ ಮುಖಾಂತರ ಜನಗಳಿಗೆ ಒಳ್ಳೇದು ಮಾಡೋಣ. ಯಾಕಂದ್ರೆ ಈ ಸಮಾಜದಲ್ಲಿ, ಪ್ರಜಾಪ್ರಭುತ್ವದಲ್ಲಿ ಸ ಸತ್ಯ ಅನ್ನೋದು ಸತ್ತೋಗಿದೆ. ನೋವು, ನಲಿವು, ಆಕ್ರಂದನ, ಮೋಸ, ದಗ, ವಂಚನೆ, ದ್ವೇಷ, ಅಸೂಯೆ ಇವೆಲ್ಲ ತುಂಬಿ ತುಳುಕ್ತಾ ಇದೆ. ಇದನ್ನೆಲ್ಲ ನಿರ್ನಾಮ ಮಾಡಬೇಕು, ಸತ್ಯ ಅನ್ನೋದು ಹೊರಗೆ ತರಬೇಕು ಅನ್ನೋದೇ ರಾಯರ ಪವಾಡ. ಆ ರಾಯರ ರೂಪದಲ್ಲಿ
ಸ್ವಾಮಿ. ನನ್ನ ಆಸೆ ನನ್ನ ಆಸೆ ಒಂದೇ ಒಂದು, ನಮ್ಮ ನಮ್ಮ ನಿಮ್ಮ ಎಲ್ಲರ ತಂದೆ ಗುರು ರಾಘವೇಂದ್ರ ಸ್ವಾಮಿಯವರು ರಾಯರ್ನ ರಾಯರ ಫೋಟೋ ಇಟ್ಕೊಂಡು ಪ್ರತಿಯೊಬ್ಬರು ಮನೆಯಲ್ಲೂ ಪೂಜೆ ಮಾಡಬೇಕು. ಯಾಕಂದ್ರೆ ಮುನ್ನೂರ ಐವತ್ತು ನಾಲ್ಕು ವರ್ಷ ಕಳೆದ್ರು ಇವತ್ತಿಗೂ ಬೃಂದಾವನದಲ್ಲಿ ಜೀವಂತವಾಗಿ ನೆಲೆಸಿದ್ದಾರೆ. ತಂದೆ ಏನ್ ಹೇಳಿದ್ದಾರೆ, ಒಂದು ಮಾತು ಹೇಳಿದ್ದಾರೆ, ಮಕ್ಕಳೇ ನೀವೆಲ್ಲರೂ ಮುಂದೆ ಹೋಗಿ, ನಿಮ್ಮ ಹಿಂದ್ಗಡೆ ನಾನು ಇರುತ್ತೇನೆ, ಸದಾಕಾಲ ನಿಮ್ಮ ಹಿಂದ್ಗಡೆ ಇರುತ್ತೇನೆ, ಚಿಂತಿಸಬೇಡಿ. ನಿಮಗೆ ಎಲ್ಲಿ ಭಯ ಬರು ಬರುತ್ತೋ ಅಲ್ಲಿ ರಾಯರಿದ್ದಾರೆ ಅಂತ ನಿಮ್ಮ ಧ್ವನಿ ಮುಖಾಂತರದಲ್ಲಿ ಹೇಳಿ, ಅಲ್ಲಿ ನಾನು ಪ್ರತ್ಯಕ್ಷವಾಗಿ ನಾನು ಸದಾ ನಿಮ್ಮ ಜೊತೆ ಇರುತ್ತೇನೆ ಮಕ್ಕಳೇ ಅಂತ ಬೃಂದಾವನದಲ್ಲಿ ಹೇಳುತ್ತಾ ದೇವರಲ್ಲಿ ಜಪ ಮಾಡುತ್ತಾ ಕುಳಿತಿದ್ದಾರೆ ಗುರು ರಾಘವೇಂದ್ರ ಸ್ವಾಮಿಯವರು.
ನಿಜ ನಿಜ ನಿಜ. ಈ ಮಾತು ನಾವು ಹಂಡ್ರೆಡ್ ಪರ್ಸೆಂಟ್ ನಿಜ. ನಾವು ಇಷ್ಟು ಹೇಳಿದ್ರು ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ದಿನನೇ ಸಾಲದು, ಸಮಯನೇ ಸಾಲದು.
ಖಂಡಿತ ನಿಮ್ಮ ನಿಮ್ಮ ಪವಾಡ ಆಗಿರೋದು ವಿಚ ವಿಚಾರವನ್ನು ನಮ್ಮ ಮುಂದ್ಗಡೆ ಹಂಚ್ಕೊಂತೀರಾ ಸ್ವಾಮಿ? ಹಾಗಾದ್ರೆ
ಹಂಚ್ಕೊಳ್ತೀವಿ ಗುರುಜಿ, ಹಂಚ್ಕೊಳ್ತೀವಿ.
ಏನ್ ಪವಾಡ ಆಯ್ತು, ಏನ್ ಪವಾಡ ಆಯ್ತು?
ಹಂಚ್ಕೊಳ್ಬೇಕಾದ್ರೆ ಹಂಚ್ಕೊ ಹಂಚ್ಕೊಳ್ಬೇಕಾದ್ರೆ ನಿಮ್ಮದೊಂದು ಕೆಲವೊಂದು ವಿಷಯ ಜನರಿಗೆ ಗೊತ್ತಾಗ್ಲಿ ಅಂತ ನಾನು ಮಾತಾಡ್ತಾ ಇದ್ದೇನೆ, ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ ಗುರುಜಿ.
ಓಕೆ.
ಯಾಕಂದ್ರೆ ಯಾಕಂದ್ರೆ ಹಿಂದೆ ಸುಮ್ಮ ಸುಮ್ಮನೆ ಇಲ್ಲ ಸಲ್ಲದ ಆರೋಪಗಳು ಹೊರಿಸಿದ್ರು, ದುಡ್ಡು ತಕೊಂತ ಇದ್ದಾರೆ, ಆ ವಿಚಾರ ಕಾಲಕ್ಕೆ ಚಪ್ಪಲ್ ಹಾಕೊಂಡು ಕೇದಾರ್ನಾಥ್ ಹೋಗಿದ್ದಾರೆ ಅಂತ ಏನೇನೋ ಅವಹೇಳನ ಮಾಡಿ ಯೂಟ್ಯೂಬಲ್ಲಿ ತೋರಿಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಯಾರು
ಅದು ಅದು ಬಿಟ್ಟು ಬಿಡಿ ಪಾಪ, ಆ ಸಂದರ್ಭದಲ್ಲಿ ಏನೋ ನಡೀತು ಹೋಯ್ತು ಅದು. ಆ ವ್ಯಕ್ತಿ ಏನ್ ಕೆಟ್ಟವರು ಅಂತ ಹೇಳೋದು ಬೇಡ, ಅವ್ರು ಬೇಡ, ಒಳ್ಳೆಯವರು, ಅವರು ಒಳ್ಳೆಯವರು, ಎಲ್ಲರೂ ಒಳ್ಳೆಯವರು ಇಲ್ಲಿ.
ಎಲ್ಲ ನಡೀಲಿ, ಎಲ್ಲರೂ ಒಳ್ಳೆಯವರೇ, ಎಲ್ಲರೂ ಒಳ್ಳೆ ಎಲ್ಲರೂ ಒಳ್ಳೆಯವರೇ.
ಹ್ಮ್
ಆದರೆ ನೋಡೋಂಥ ಜನ, ಇದನ್ನು ಪಾಲನೆ ಮಾಡೋಂಥ ಜನ ಸ್ವಲ್ಪ ಮಿತಿಯಾಗಿ ನಡೆದುಕೊಳ್ಬೇಕು.
ಹ್ಮ್ ಹ್ಮ್ ಹ್ಮ್
ಮಾತಾಡೋದಕ್ಕೆ ಒಂದು ಹಂತ ಅನ್ನೋದು ಬೇಕು, ವೇಗ ಮಿತಿ ಅನ್ನೋದು ಬೇಕು. ಮಾತನಾಡೋದಕ್ಕೂ ವಾಕ್ಚಾತುರ್ಯಕ್ಕೂ ಒಂದು ಮಿತಿ ಬೇಕು. ಇಷ್ಟೊಂದು ಅವಹೇಳನ ಮಾಡೋದಕ್ಕೂ ನಮಗೆ ಈ ಎಲ್ರಿಗೂ ಅಷ್ಟೇ, ನಿಮ್ಮ ಭಕ್ತರು ರಾಘವೇಂದ್ರ ಸ್ವಾಮಿ ಭಕ್ತರಿಗೆಲ್ಲ ನೋವಾಗುತ್ತೆ. ಆ ಥರ ದಯವಿಟ್ಟು ಮಾಡಕ್ಕೆ ಹೋಗ್ಬೇಡಿ.
ಹ್ಮ್ ಹಂಗೆ ಹ್ಮ್
ಈಗ ಪ್ರತಿಯೊಂದು ಮನೆಗೆ ಹೋಗ್ತಾರೆ ಗುರೂಜಿಯವರು.
ಹ್ಮ್
ಪ್ರತಿಯೊಂದು ಯಾವುದೇ ಬಡವನ ಮನೆಗಾಗಲಿ, ಶ್ರೀಮಂತ ಮನೆಗಾಗಲಿ, ಕೆಲವರು ಶ್ರೀಮಂತರ ಮನೆಗೆ ಹೋಗ್ತಾರೆ ಅಂದರೆ ನಮ್ಮಂಥವ್ರ ಮನೆಗೆ ಬರ್ತಾರಾ ಅಂತ ನಮಗೆ ಒಂಥರ ಹೃದಯದಲ್ಲಿ ನಾಟ್ತದೆ.
ಹ್ಮ್
ಏನಪ್ಪ ಇಂಥ ಗಾಜಿನ ಮನೆಗೆ ಹೋಗ್ತಾವ್ರೆ, ನಮ್ಮಂಥ ಗುಡಿಸಲು ಮನೆಗೆ ಬರ್ತಾರಾ ಅಂತ ಇದು ಮಾಡ್ತಾರೆ. ಆದರೆ ನಮ್ಮ ಗುಡಿಸಲು ಮನೆಗೂ ಬಂದು ಹೋಗಿದ್ರಿ ನೀವು.
ಹ್ಮ್
ನಮಗೆ ಎಷ್ಟೋ ಖುಷಿ ಆಯಿತು, ಎಷ್ಟೋ ನಮಗೆ ನಮ್ಮ ಜೀವನದಲ್ಲಿ ಬೆಲೆ ಕಟ್ಟಲಾಗದಂತ ದಿನ, ಮರೆಯಲಾಗದ ಮಾಣಿಕ್ಯದ ದಿನ ಅದು ಇಪ್ಪತ್ತಾರನೇ ತಾರೀಕು.
ಹ್ಮ್ ಹ್ಮ್
ನಮ್ಮ ಗುರೂಜಿ ಸಂತೋಷ್ ಗುರೂಜಿ ಅವರು ಬಂದು ಹೋದ್ಮೇಲೆ ಒಂದೇ ಒಂದು ಇನ್ಸಿಡೆಂಟ್ ನಡೀತು. ನನ್ನ ತಂಗಿ ಅವತ್ತು ಮಾರನೇ ದಿವಸನೇ ಮನೆ ಮೇಲೆ ಹತ್ತಿ ಇಳಿಬೇಕಾದ್ರೆ ಎಂಟು ಅಡಿಯಿಂದ ಕೆಳಗಡೆ ಬಿದ್ದಿತ್ತು, ಎಂಟು ಹತ್ತು ಅಡಿಯಿಂದ ಕೆಳಗಡೆ ರಕ್ತಸ್ರಾವ ಆಯಿತು. ಐದು ಒಲೆಗೆ ಬಿತ್ತು. ಆ ಡಾಕ್ಟ್ರು, ಆ ಪ್ರೈವೇಟ್ ಡಾಕ್ಟ್ರು ಏನ್ ಹೇಳಿದ್ರಪ್ಪ ಅಂದ್ರೆ, ನೋಡಪ್ಪ ಸ್ವಲ್ಪ ಕಷ್ಟ ಇದೆ ಉಳಿಯೋದು, ಅದಕ್ಕೆ ಟ್ರೈ ಮಾಡ್ತೀನಿ, ದಿನಕ್ಕೆ ಇಪ್ಪತ್ತು ಸಾವಿರ ಆಗುತ್ತೆ, ಹೋಗೋದು ಇಪ್ಪತ್ತು ಸಾವಿರ, ನಾಲ್ಕು ಸಾವಿರ ಬೆಡ್ ಚಾರ್ಜು, ಡಾಕ್ಟರ್ ಚಾರ್ಜ್, ಅದ್ರ ಮೇಲೆ ಮೆಡಿಸಿನ್ ಮೆಡಿಸಿನ್ ಚಾರ್ಜು ಅಂತ. ಸೀದಾ ನಾವು ಅಲ್ಲಿ ಅಷ್ಟು ನಾವು ದುಡ್ಡು ಕೊಡೋಕ್ಕಾಗಲ್ಲ ಅಂತ ಇ ಎಸ್ ಐ ಹಾಸ್ಪಿಟಲ್ಗೆ ಹೊರಟೋಗ್ತೀವಿ ಹೊರಟೋದು ಇ ಎಸ್ ಐ ಹಾಸ್ಪಿಟಲ್. ಆವತ್ತು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ನಮ್ಮ ಸಂತೋಷ್ ಗುರೂಜಿಯವರು ನಮ್ಮ ಮನೆಗೆ ಬಂದು, ನಮ್ಮ ತಂಗಿಯವರ ಮನೆಗೆ ಬಂದು ರಾಘವೇಂದ್ರ ಸ್ವಾಮಿ ಪೂಜೆ ಮಾಡಿ ಹೋದ ನಂತರ ಹಿಂಗಾಯ್ತಲ್ಲ, ಯಾಕೆ ಸಂತೋಷ್ ಗುರೂಜಿಯವರ ಮೇಲೆ ಕೆಟ್ಟ ಅಪವಾದನೆ ಬರಬಾರದು, ಅವ್ರಂತ ಮನುಷ್ಯರಲ್ಲ, ಅಂತ ಗುರುಗಳೇ ಅಲ್ಲ, ಯಾಕೆ ಹಿಂಗಾಯ್ತು? ಸೊ ತಂದೆ ಗುರು ರಾಘವೇಂದ್ರ ಸ್ವಾಮಿ ರಾಯರೇ ಸಾಯಂಕಾಲ ಒಳಗಾಗಿ ಏನಂತ ನನಗೆ ಗೊತ್ತಾಗ್ಬೇಕು ನೋಡಿ. ಸಂತೋಷ್ ಗುರು
ಅಲ್ಲ, ಒಂದು ವಿಚಾರದಲ್ಲಿ ನಾನು ಬಂದು ಹೋಗಿ ನೆಕ್ಸ್ಟ್ ದಿನ ಮಾರನೇ ದಿನನೇ ಅವರು ಕೆಳಗಡೆಯಿಂದ ಬಿದ್ದು ಹೋದ್ರೆ ಸ್ವಾಮಿ.
ಹೌದು, ಬಿದ್ದವರು.
ಅಯ್ಯಯ್ಯೋ.
ಆವತ್ತು ಬೆಳಗ್ಗೆನೆ ನಾನು ಯಾಕೆ ಸಂತೋಷ್ ಗುರೂಜಿಯವರು ಬಂದು ಹೋದ್ಮೇಲೆ ಹಿಂಗಾಯ್ತಲ್ಲ, ಯಾಕೆ ಏನು ಸಾಯಂಕಾಲ ಒಳಗೆ ಇದೇನು ನಿಜಾಂಶ ನನಗೆ ಗೊತ್ತಾಗ್ಬಿಡ್ಬೇಕು ರಾಯರೇ ಅಂತ ರಾಯರಲ್ಲಿ ನಾನು ಬೇಡ್ಕೊಂಡೆ. ಸಂಜೆ ಒಳಗೆ ನನಗೆ ಗೊತ್ತಾಯ್ತು. ನೋಡಿ, ದಯವಿಟ್ಟು ಈ ವಿಡಿಯೋ ಕೇಳಂತವ್ರು ದಯವಿಟ್ಟು ಇದನ್ನೆಲ್ಲ ಕೇಳಿ, ನಿಧಾನವಾಗಿ ಕೇಳಿ, ಅರ್ಥಗರ್ಭಿತವಾಗಿ ಕೇಳಿ. ದೇವಸ್ಥಾನಕ್ಕೆ ನಮ್ಮ ತಂಗಿಯವರ ದೇವಸ್ಥಾನ ಗಂಗಮ್ಮನ ದೇವಸ್ಥಾನ ಅಂತ ವೇಮಗಲ್ ಪಕ್ಕ ಸಿಂಗಳ್ಳಿ ಗ್ರಾಮದಲ್ಲಿದೆ, ಊರು ಹೊರೆಯದಲ್ಲಿ ಇದೆ. ಆ ದೇವಸ್ಥಾನಕ್ಕೆ ಗುರೂಜಿಯವರನ್ನ ಕರ್ಕೊಂಡು ಹೋದ್ವಿ. ಬಾಗಿಲಲ್ಲಿ ಹೋಗ್ತಾನೆ, ಓ ಏನ್ ಏನ್ ಸ್ವಾಮಿ, ತಾಯಿ ರೌದ್ರಾವತಾರ ತಾಳ್ತಾ ಇದ್ದಾಳೆ, ರೌದ್ರಾವತಾರ ತಾಳ್ತಾ ಇದ್ದಾಳೆ, ಕೋಪಿಷ್ಟಳಾಗಿದ್ದಾಳೆ ಅಂತಂದ್ರು. ಅವ್ರಿಗೆ ಹೆಂಗ್ ಗೊತ್ತಾಯ್ತೇನೋ ನಮ್ಗೆ ಗೊತ್ತಾ, ನಮ್ಗೆ ಒಂದು ಅರ್ಥ ಆಗಿಲ್ಲ. ಆ ತಾಯಿ ಮುಖ ನೋಡ್ತಾನೆ ನಮ್ ಗುರೂಜಿಯವರು ಹೇಳ್ಬಿಟ್ಟು, ಸಂತೋಷ್ ಸಂತೋಷ್ ಗುರೂಜಿಯವರು ರೌದ್ರಾವತಾರ ತಾಳ್ತಾ ಇದ್ದಾಳೆ, ಕೋಪಿಷ್ಟನಾಗಿದ್ದಾಳೆ. ನಮಗದು ಗೊತ್ತೇ ಇಲ್ಲ, ಗುರೂಜಿ ಹೇಳ್ತಾ ಇದ್ರೆ ನಾವು ಕೇಳ್ತಾ ಇದ್ವಿ. ಆಮೇಲೆ ಅವರೇ ಪೂಜೆ ಮಾಡಿ ಈಡ್ಗಾಯಿ ಹೊಡೆಯಪ್ಪ ಅಂತ ಹೇಳ್ಬಿಟ್ಟು ಆ ಪೂಜಾರಿ ಕೊಟ್ರು. ಹೊರಾಂಗಣದಲ್ಲಿ ದೇವಾಲಯ ಆಚೆ ಹೊರಾಂಗಣದಲ್ಲಿ ಐದಡಿ ಕೆಳಗಡೆ ಇದೆ ದೇವಾಲಯ, ಐದಡಿ ಮೇಲೆ ಇದೆ. ಅಲ್ಲಿ ಈಡ್ಗಾಯಿ ಹೊಡೆದ್ರು ಪೂಜಾರಿ. ಆ ಒಂದು ಕೊಬ್ಬರಿ ಚಿಪ್ಪು ನಮ್ಮ ತಂಗಿ ಗಂಡನ ಕಾಲಿಗೆ ಬಂದು ಬಿದ್ದಿದೆ ದೇವಸ್ಥಾನ ದೇವಸ್ಥಾನ ಒಳಗಡೆ.
ನಿಮ್ಮ ತಂಗಿಯವರ ಗಂಡನ ಅಂದ್ರೆ ಐದಡಿ ಎತ್ತರವಾಗಿದೆ ಅದು, ಹೊರಗಡೆ ಆ ಕಾಯಿಯನ್ನು ಹೊಡೆದ್ರೆ ನಿಮ್ಮ ತಂಗಿಯವರ ಗಂಡನ ಪಾದದಡಿಗೆ ಹೋಗಿ ಬಿತ್ತು, ಅದು ಮೇಲೆ ಹೋಗಿ
ಕೊಬ್ಬರಿ ಚಿ ಕೊಬ್ಬರಿ ಒಂದು ತುಣುಕು ಬಂದು ಅವನ ಪಾದದ ಹತ್ರ ಬಿತ್ತು.
ಹೌದು ಹೌದು.
ಇದು ಪೂಜೆ ಆದ್ಮೇಲೆ ಇದು ಮರ್ಸೋ ದಿವಸ ಈ ತರ ಆಗಿದ್ದು.
ಹ್ಮ್.
ಯಾಕೆ ಹಿಂಗಾಯ್ತು ಯಾಕೆ ಹಿಂಗಾಯ್ತು ಅಂತ ಹೇಳ್ಬಿಟ್ಟು ನಾವು ಅರ್ಥ ಮಾಡ್ಕೊಂಡ್ವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸಾಯಂಕಾಲ ಒಳಗೆ ಇದು ಏನಂತ ಗೊತ್ತಾಗಬೇಕು ರಾಯರೇ, ಸಂತೋಷ್ ಗುರೂಜಿಯವರದ್ದು ತಪ್ಪು ಯಾಕೆ ಅವ್ರ ಮೇಲೆ ತಪ್ಪು ಹೊರಿಸ್ತೀರಾ, ಇದು ಹಿಂದೆ ಏನಾಗಿದೆ ಏನು ಅಂತ ಗೊತ್ತಾಗ್ಬಿಡ್ಬೇಕು.
ಹ್ಮ್ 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 ಹ್ಮ್
ರಾಯರು ಪೂಜೆ ಮಾಡ್ತಾ ಇದ್ದೀವಿ, ಯಾಕೆ ಹಿಂಗಾಯ್ತು ಅಂದಾಗ ಸಾಯಂಕಾಲದೊಳಗೆ ಗೊತ್ತಾಯಿತು.
ಹ್ಮ್
ಒಳ್ಳೆ ಸುಭಿಕ್ಷವಾದ ಅಲ್ಲಿ ನಡೆದಂಥ ವಿಷಯ.
ಹ್ಮ್
ಐದು ವರ್ಷದ ಹಿಂದೆ ಒಂದು ಕುರಿ ಅವ್ರು ನಮ್ಮ ತಂಗಿ ಗಂಡ ಆ ಯಮ್ಮನ ಹೆಸರಿಗೆ ಬಿಟ್ಟಿದ್ವಿ, ನಿನಗೆ ಮರಿ ಹೊಡಿತೀನಿ ಕುರಿ ಹೊಡಿತೀನಿ ಅಂತ.
ಹ್ಮ್
ಆ ಕುರಿ
ಅಂದ್ರೆ ಆ ತಾಯಿ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ತಂಗಿಯವರ ಗಂಡ ಕೇಳ್ಕೊಂಡಿದ್ರು ಐದು ವರ್ಷದ ಹಿಂದ್ಗಡೆ, ಇದನ್ನ ಈ ಕುರಿಯನ್ನು ನಿಮ್ಗೆ ಒಡಿಸ್ತೀನಿ ತಾಯಿ ಅಂತ, ಬಲಿ ಕೊಡ್ತೀನಿ ಅಂತ ಕೇಳ್ಕೊಂಡಿದ್ರು.
ಬಲಿ ಕೊಡ್ತೀನಿ ಕೇಳ್ಕೊಂಡಿದ್ರು.
ಓಕೆ.
ಆ ಮನುಷ್ಯ ಆ ಕುರಿ ಚೆನ್ನಾಗಿ ಎಮ್ಮರವಾಗಿ ಬೆಳೆತು, ಇನ್ಯಾಕ ಬಲಿ ಕೊಡೋದು, ಅನ್ಯಾಯ ಹೋಗ್ತದೆ ಅಂತ ಹೇಳ್ಬಿಟ್ಟು ಮಾರಿಬಿಟ್ಟ.
ಹ್ಮ್ ಹ್ಮ್ ಓ
ಮಾರಿಬಿಟ್ಟು ದುಡ್ಡು ಉಳಿತಾಯ ಮಾಡಿಕೊಂಡು ಇನ್ನೆರಡು ಕುರಿ ತಗೊಂಬಂದ.
ಹ್ಮ್
ಇನ್ನೆರಡು ಕುರಿ ತಗೊಂಬಂದು ಮತ್ತೆ ಮೇಯ್ಸಕ್ಕೆ ಹೋದ.
ಹ್ಮ್ ಹ್ಮ್
ಅವನ ಚಿಕ್ಕ ಹೆಂಡತಿ ಮೇಯ್ಸಕ್ಕೆ ಹೋಗ್ತಾಳೆ.
ಹ್ಮ್
ಆವಾಗ ನಾಗರ ಹಾವು ಒಂದು ಹಾಳುದ್ದ ಒಂದು ಐದಡಿ ಎತ್ತರ ಎದ್ದು
ಹ್ಮ್ ಹ್ಮ್
ಆ ಯಮ್ಮನ ಕಡಿಯಕ್ಕ ಹೋಗಿದೆ. ಆ ಯಮ್ಮ ಇದ್ಕೊಂಡು ನಾನು ಹೇಳಿ ಹೇಳಿ ಗುರು,
ಯಾರ ಯಾರನ್ನ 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 ಕಚ್ಚಕ್ ಹೋಗಿರೋದು?
ಆ ಅವನು ಚಿಕ್ಕ ಹೆಂಡ್ತಿನ
ಹಾ ಹಾ ಹಾ
ಅವನು ಚಿಕ್ಕ ಹೆಂಡ್ತಿನ ಕಡಿಯಕ್ಕೆ ಹೋಗಿರೋದು.
ಓಕೆ.
ಆ ಯಮ್ಮನ ಎರಡು ಕೈಗಳನ್ನು ಮುಗಿದು, ಸ್ವಾಮಿ ಅಮ್ಮ ತಾಯಿ ನಾನಲ್ಲ ಮಾರಿದ್ದು, ನಿನ್ನ ನಿನ್ನ ಬಿಟ್ಟಿದ್ದ ಕುರಿ ಯಾರು ಮಾರಿದ್ರು ಅವ್ರನ್ನ ಕಡಿ, ನನ್ನ ಕಡಿಯಕ್ಕೆ ಹೋಗ್ಬೇಡ, ಕಡಿಬೇಡ ಅಂತ ಹಿಂದೆ ಹೋಗ್ಬಿಟ್ಟಿದ್ದು.
ಹ್ಮ್ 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 ಹ್ಮ್
ಆ ಕುರಿನ ಒಂದೇ ಏಟ್ಗೆ ಹಾಕಿದ್ದು.
ಹ್ಮ್
ಒಂದೇ ಏಟ್ಗೆ ಹಾಕ್ತಾನೆ, ಅದು ಅಲ್ಲೇ ಸ್ವಾಟ್ ಔಟ್ ಒಂದು ಕುರಿ.
ಓಹೋ, ನಾಗರಾವು ಅದು ಕಚ್ಚುತ್ತು ಕುರಿಗೆ.
ಆ ಕುರಿಗೆ ಇನ್ನೊಂದು ಕುರಿ ಅದು ಹಂಗೆ ಬಿಟ್ಬಿಟ್ಟು ಇನ್ನೊಂದು ಕುರಿ ಸಾಯಂಕಾಲ ಒಳಗೆ ಅದು ಸತ್ತೋಯ್ತು.
ಎರಡು ಕುರಿನೂ ಸತ್ತೋಯ್ತು.
ಎರಡು ಕುರಿನೂ ಸತ್ತೋಯ್ತು.
ಓಹೋ ಹೋ ಹೋ.
ನೋಡಿ, ನಾವು ಮಾಡ್ಕೊಂಡಿರೋ ತಪ್ಪು ಎಡವಟ್ಟು ರಾಯರ ಮೇಲೆ ಹಾಕಿದ್ರೆ ಆಗ್ತದಾ?
ಹ್ಮ್
ನೋಡು, ರಾಯರೇ ಸಾಯಂಕಾಲ ಒಳಗೆ ಅವ್ರ ಊರ ಕಡೆಯಿಂದ ಫೋನ್ ಬಂದು ಹೇಳಿದ್ರು ಇಬ್ಬರು ಮೂವರು, ಈ ಥರ ಆಯಿತು, ನಿಮ್ಮ ಮಾವ ಹಿಂಗೆ ಮಾಡ್ದ ಹಿಂಗೆ ಮಾಡ್ದ, ನಿನ್ನ ಬಾಮೈದ ಹಿಂಗೆ ಮಾಡ್ದ, ಅದಕ್ಕೆ ಹಿಂಗಾಗಿತ್ತು.
ಹ್ಮ್ ನೋಡಿ, ಒಂದು ವಿಚಾರದಲ್ಲಿ ಒಂದೇ ಒಂದು ಮಾತು ನೆನಪಿಟ್ಕೊಳ್ಳಿ.
ಹ್ಞೂ
ದೇವರಿಗೆ ನಾವೇನು ಅರಿಕೆಯನ್ನು ಹೊತ್ಕೊಂಡಿರ್ತೀವಲ್ಲ, ಆ ಅರಿಕೆ ತೀರಿಸ್ಲಿಲ್ಲ ಅಂದ್ರೆ ನಮ್ಮನ್ನ ಬುಗುರಿ ಆಡಿಸ್ದಂಗೆ ಆಡಿಸಿಬಿಡ್ತಾರೆ ದೇವರು.
ಹ್ಞೂ ಹೌದು ಗುರುಜಿ, ಹೌದು.
ಆದ್ರೆ ನಿಮ್ಮ ತಂಗಿ ಗಂಡ ಐದು ವರ್ಷದ ಹಿಂದ್ಗಡೆ ಒಂದು ಕುರಿಯನ್ನು ಅಮ್ಮನಿಗೆ ಬಲಿ ಕೊಡ್ತೀನಿ ಅಂತ ಹೇಳಿ ಬಿಟ್ಟಿದ್ದು, ಅದು ಮತ್ತೆ ರಿಟರ್ನ್ ಅವರು ಕೊಡ್ತೀನಿ ಅಂತ ಹೇಳಿ ಅಮ್ಮನಿಗೆ ಆಸೆ ತೋರಿಸಿ ಮತ್ತೆ ಅದೇ ಕುರಿಯನ್ನು ಬೇರೆಯವರಿಗೆ ಮಾರಾಟ ಮಾಡಿ ಅದೇ ಹತ್ತು ಸಾವಿರ ದುಡ್ಡನ್ನು ತಗೊಂಡು ಬಂದು ಮತ್ತೆ ಎರಡು ಕುರಿಯನ್ನು ಪರ್ಚೇಸ್ ಮಾಡಿದ್ರು.
ಹ್ಞೂ ಹ್ಞೂ ಪರ್ಚೇಸ್ ಮಾಡಿದ್ರು,
ಅದು ಪರ್ಚೇಸ್ ಮಾಡಿದ ನಂತರ ಎರಡು ಕುರಿಯನ್ನು ಅಮ್ಮನಿಗೆ ಒಂದು ಕುರಿ ಕೊಡ್ತೀನಿ ಅಂದಿದ್ದು ಮತ್ತೆ ರಿಟರ್ನ್ ಅದು ಎರಡು ಕುರಿ ತಗೊಂಡು ಬಂದ ಮೇಲೆ ಎರಡು ಕುರಿನೂ ಸತ್ತೋಯ್ತು.
ಸತ್ತೋಯ್ತು. ಒಂದು ನಾಗರ ಹಾವು ಕಡ್ದು ಸತ್ತೋಯ್ತು, ಇನ್ನೊಂದು ಆ, ಇದ್ದಕ್ಕಿದ್ದಂತೆ ಸಾಯಂಕಾಲ ಒಳಗೆ ಸತ್ತೋಯ್ತು.
ಅನ್ ಅದಾದ ಮೇಲೆ ಅವತ್ತಿಂದ ಅವರಿಗೆ ಪರದಾಟ ಆಗಿರ್ಬೋದು ಅನ್ಸುತ್ತೆ, ತುಂಬಾ ಗೊಂದಲದಲ್ಲಿರ್ಬೋದು ಅನ್ಸುತ್ತಲ್ವಾ ಹಾಗಾದ್ರೆ?
ಬಿಸ್ನೆಸ್ಸು ಇಲ್ಲ, ಅವನು ಇಕ್ಕಿದ ಬೆಳೆನೂ ಹತ್ತು ರೂಪಾಯಿ ಬಂದಿಲ್ಲ, ರೂಪಾಯಿ ಬಂದಿಲ್ಲ.
ನೋಡಿ, ಅವತ್ತಿಂದ ಕುಗ್ಗಿದ ಮನುಷ್ಯ ಇವತ್ತಿಗೂ ಕುಗ್ಗಿದಾನೆ ಅಂದ್ರೆ ಈ ಕಡೆ ಆ ಆಟಕ್ಕುಂಟು ಲೆಕ್ಕಕ್ಕಿರ್ಲಾರ್ದಂಗೆ ಇರ್ಬೋದು ಅಂತ ಅನ್ಸ್ತಾ ಇದೆ. ಯಾಕಂದ್ರೆ ಈ ದೊಡ್ಡವ್ರ ಹತ್ರನೂ ಇಲ್ಲ, ಚಿಕ್ಕವ್ರ ಹತ್ರನೂ ಇದಾರೆ. ಚಿಕ್ಕವ್ರ ಹತ್ರ ಇದ್ರೆ ಮನ ಶಾಂತಿ ನೆಮ್ಮದಿ ಇಲ್ಲ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಇದ್ದಾರೆ ಹಾಗಾದ್ರೆ ಅವರು.
ಇದಾರೆ ಇದಾರೆ, ನಿಜ ನಿಜ ನಿಜ.
ನೋಡಿ ಸ್ವಾಮಿ, ಅದಕ್ಕೆ ಹೇಳ್ತಾ ಇರೋದು, ನೀವೇನು ದೇವರಿಗೆ ಹರಕೆ ಹೊತ್ಕೊಂತೀರಾ ಅದನ್ನ ದಯವಿಟ್ಟು ತೀರಿಸ್ಬಿಡಿ. ಯಾಕಂದ್ರೆ ನಿಮ್ಮ ಯಾವ ಹರಕೆಗೂ ಅವ್ರು ಆಸೆ ಪಟ್ಟವರಲ್ಲ ದೇವರು. ಯಾಕೆಂದ್ರೆ ನೀವು ಮಾಡಿರೋ ಕರ್ಮದಿಂದ ಆ ಹರಕೆ ಮುಖಾಂತರಲ್ಲಿ ಹೋಗುತ್ತೆ.
ಹ್ಮ್ ಹೌದು.
ನೋಡಿ ಸ್ವಾಮಿ, ಇವತ್ತು ಇವತ್ತು ಇವಾಗ ನಿಮ್ಮ ತಂಗಿಯವರು ಹೇಗಿದ್ದಾರೆ ಅದನ್ನ ಹೇಳಿ ನನಗೆ. ಇವತ್ತು ತಂಗಿಯವರು ಬದುಕಿದ್ರಾ?
ಗುರುಜಿ ಬದುಕಿದ್ದಾರೆ ಗುರುಜಿ.
ಏನಾಯ್ತು ಅಂದ್ರೆ ಕೋಮಾದಲ್ಲಿ, ಫುಲ್ ಕೋಮಾದಲ್ಲಿ ಹೋಗ್ಬಿಟ್ರಾ?
ಹಾ, ಕೋವಾದಲ್ಲಿ ಹೋಗೋ ಸ್ಟೇಜು ಅವತ್ತು ಮೊದಲನೇ ದಿನ ಇಷ್ಟ ಆಯ್ತು, ಇದು ಇಷ್ಟೆಲ್ಲ ಗೊತ್ತಾಯ್ತು.
ಹಾ.
ಏನು ರಾ- ರಾಯರನ್ನ ಕೇಳ್ಕೊಂಡಿದ್ದಕ್ಕ ಈ ತರ ಅವ್ರಿಗೆ ಪರ್ಫೆಕ್ಟ್ ವಿಷಯ ಗೊತ್ತಾಯ್ತು, ಈ ತರ ಈ ತರ ಅಂತ.
ಹ್ಮ್
ಆಮೇಲೆ ಆವತ್ತೇ ನಮ್ಮ ದೊಡ್ಡ ಅಕ್ಕನಿಗೆ, ಮೊದಲನೇ ಅಕ್ಕನಿಗೆ ಫೋನ್ ಮಾಡಿ, ನೋಡಮ್ಮ ಈ ತರ ಹಿಂಗ್ ಮಾಡಿದಾನೆ ತಂಗಿ ಗಂಡ, ನಿಮ್ಮ ಕುರಿನ ಆ ಎಂ ಗಂಗಮ್ಮನ ಹೆಸರಿಗೆ ಮೀಸಲಾಗಿ ಇಟ್ಬಿಡು, ಅಲ್ಲಿ ಅಮ್ಮ ಮೇಲೆ ಆಗ್ತಾನೆ, ಬಂದು ಅಲ್ಲಿ ಹೋಮ ಯಜ್ಞ ಮಾಡಿ ಓ ಓ ಶಾಂತಿ ಹೋಮ ಮಾಡಿ ಆಮೇಲೆ ಬಲಿ ಕೊಡೋಣ ಅಂತ ಹೇಳ್ಬಿಟ್ಟು ಆವತ್ತೇ ರಾತ್ರಿ ಮೀಸಲು ಕಟ್ಸಿ ಬಿಟ್ಬಿಟ್ವಿ.
ಹ್ಮ್. ಹ್ಮ್ ಹ್ಮ್
ಆಮೇಲೆ ಮಾರನೇ ದಿವಸ ನಿಮ್ಮ ಗುರೂಜಿಯವರು ನಾವು ಫೋನ್ ಮಾಡಿದ್ವಿ.
ಹ್ಮ್ ಹ್ಮ್
ನೋಡಿ, ದಯವಿಟ್ಟು ವಿಡಿಯೋ ನೋಡಂತವ್ರು ದಯವಿಟ್ಟು ಕೇಳಿ.
ಹ್ಮ್
ನಮ್ಮ ಗುರು ಸಂತೋಷ್ ಗುರೂಜಿ ಫೋನ್ ಮಾಡಿದ್ರು. ಅವರು ಬೇರೆ ಎಲ್ಲೋ ಮುಂಬೈಯಲ್ಲೇನಿದ್ರು.
ಹ್ಮ್ ಮುಂಬೈಲಿದ್ದೆ.
ಗುರೂಜಿ, ನಾನು ಫೋನ್ ಮಾಡೋಕ್ಕೂ ಅವ್ರಿಗೆ ಭಯ, ಯಾಕಂದ್ರೆ ನಮ್ಮಂತವ್ರು ಎಷ್ಟೋ ಜನ ಅವ್ರಿಗೆ ಫೋನ್ ಸಿಗಲ್ಲ, ಅವ್ರು ಫುಲ್ ಟೆನ್ಷನ್ ಆಗಿರ್ತಾರೆ, ರಾತ್ರಿ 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 ಎಲ್ಲ ಓಡಾಡ್ತಾ ಇರ್ತಾರೆ, ಅದೇನ ಕಾಲು ಚಕ್ರ ಕಟ್ಕೊಂಡು ಓಡಾಡ್ತಾ ಇದ್ದಾರೆ, ನಿದ್ದೆ ಇಲ್ಲದೆ.
ಹ್ಮ್. ಹ್ಮ್.
ನಾವು ಒಂದ್ ದಿವಸ ನಿದ್ದೆ ಕೆಟ್ಟರೆ ನಾವು ಮನುಷ್ಯರಾಗಲ್ಲ, ಆ ರೀತಿ ಇರೋದು.
ಹ್ಮ್.
ಹಂಗೂ ಫೋನ್ ಮಾಡ್ತಾನೆ.
ಹ್ಮ್.
ಅವತ್ತೇನೋ ದೇವ್ರ ದಯ, ರಾಯರ ದಯ, ಫೋನ್ ಸಿಕ್ಬಿಡ್ತು.
ಹ್ಮ್
ಗುರುಜಿ ಹಿಂಗಾಗ್ಬಿಟ್ಟಿದೆ ಗುರುಜಿ ಅಂತಂದ್ವಿ.
ಹ್ಮ್
ನೋಡಿ, ನಿಮ್ ತಂಗಿಗೆ ಏನು ಆಗಲ್ಲ, ಹನ್ನೊಂದು ಕಾಳು ಅಕ್ಷತೆ ಮಂತ್ರಾಕ್ಷತೆ ನಮ್ಮ ಬಾಯೊಳಕ್ಕಾಕಿ ಬಾಯೊಳಕ್ಕಾಕಿ ರಾಯರ್ ನಿಂತ್ಕೊಂಡು ಏನೂ ಆಗಲ್ಲ, ಅವರ ಹೆಸರಿಗೆ ನಾನು ಇವತ್ತು ಸಂಜೆ ಪೂಜೆ ಮಾಡ್ತೀನಿ, ಅವರ ಹೆಸರನ್ನು ನನ್ನ ವಾಟ್ಸಾಪ್ ಮುಖಾಂತರ ಕಳಿಸಿ ಅಂತಂದ್ರು.
ಹ್ಮ್. ಹ್ಮ್ ಹ್ಮ್
ಕಳಿಸಿದೆ. ನಾನು ಕಳಿಸಿದೆ, ಹನ್ನೊಂದು ಕಾಳು ಅಕ್ಷತೆನೂ ಬಾಯೊಳಕ್ಕೆ ಹಾಕಿದ್ವಿ.
ಹ್ಮ್
ಆಮೇಲೆ ಡಾಕ್ಟ್ರು ಬಂದು ನೋಡಿ ನೋಡಿ ಸ್ಕ್ಯಾನಿಂಗ್ ಮಾಡಿಸ್ಬೇಕು, ಸಿಟಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಬನ್ನಿ ಅಂದರು.
ಹ್ಮ್.
ಮಾಡಿಸ್ಕೊಂಬಂದ್ವಿ. ಆಮೇಲೆ ನೋಡಿ, ಸ್ಟೇಜ್ಗೆ ಹೋಗೋಷ್ಟೇನಿಲ್ಲ, ಇದು ಏ, ರಕ್ತ ಸ್ವಲ್ಪ ತಲೆಯಲ್ಲಿ ಎಪ್ಪುಗಟ್ಟಿದೆ, ಇದೇ ಥರನೇ ಈ ಟ್ರೈ ಮಾಡಿ ಹೋಗಾಗ ಹೋಗ್ದ್ರೇನೆ ಟ್ರೈ ಮಾಡ್ತೀವಿ, ಅದನ್ನೆಲ್ಲ ಈಚೆ ಬರೋದಕ್ಕೆ ಸ್ವಲ್ಪ ಸಮಯ ತಗೊಳ್ತದೆ ಅಂದರು.
ಹ್ಮ್ ಹ್ಮ್. ಹ್ಮ್
ಸಮಯ ಹತ್ತು ದಿವಸ ಬಾಯಿ ಮಾತಿಲ್ಲ, ಗಂಜಿ ಇಲ್ಲ, ಏನಿಲ್ಲ, ಬರೀ ಗ್ಲೂಕೋಸ್, ಎಲ್ಲ ಕ್ಲಿಯರ್ ಆಗೈತೆ.
ಹ್ಮ್. ಹ್ಮ್ ಅಂದ್ರೆ ಇವಾಗ ಹುಷಾರಾಗಿದ್ದಾರೆ ಹಾಗಾದ್ರೆ?
ಈ ವಿಚಾರ ಆಗಿದ್ದಾರೆ.
ಇವಾಗ ಹುಷಾರಾಗಿದ್ದಾರೆ ಅಂದ್ರೆ ಡಾಕ್ಟರ್ ಏನ್ ಹೇಳಿದ್ರು, ಗ್ಯಾರಂಟಿ ಕೊಟ್ಟಿರ್ಲಿಲ್ಲ ನಿಮ್ಗೆ?
ಅಯ್ಯೋ ಫಸ್ಟ್ನಲ್ಲಿ ಅಂತೂ ನನಗೆ ಇಲ್ಲ, ಇನ್ನು ಮರೆತು ತಂಗಿನ ಅಂತ ತಿಳ್ಕೊಂಡಿದ್ದೆ.
ಹ್ಮ್
ನನ್ನ ತಂಗಿ ಇನ್ನಿಲ್ಲ, ಇನ್ನು ನಮ್ಮ ಬರ ನೀವು ಬಂದಿರಲ್ಲ ನೋಡಿದ್ರಲ್ಲ ಆ ಮಕ್ಕಳು, ನಮ್ಮ ಮಕ್ಳಿಗೆ ಮದುವೆ ಇಲ್ಲ, ಅವ್ರು ಅನಾದಿಗಳಾಗೋದ್ರು.
ಓಹೋ. ಹ್ಮ್.
ಅವರಪ್ಪ ನೋಡಿದ್ರೆ ಹಂಗೆ ಏನಪ್ಪ ಮಾಡೋದು ಗುರುವೇ, ಹೆಂಗಪ್ಪ ನಾವು ಬದುಕೋದು, ಹೆಂಗಪ್ಪ ಬಾಳ, ಈ ಈ ಈ ಒಂದನ್ನೆಲ್ಲ ನೋಡಿ ನಾವು ಅನುಭವಿಸ್ಬೇಕಾ ಅನ್ನೋದು ಭಾರಿ ಚಿಂತೆ ಆಗ್ಬಿಡ್ತು, ಭಾರಿ ನೋವಾಗ್ಬಿಡ್ತು ಗುರುಜಿ.
ಹ್ಮ್ ಆದ್ರೆ ಇವತ್ತು ಒಂದು ದಿನಕ್ಕೆ ಇಪ್ಪತ್ತು ಸಾವಿರ ಖರ್ಚಾಗ್ತಾ ಇತ್ತು, ಆದ್ರೆ ಗ್ಯಾರಂಟಿ ಕೊಟ್ಟಿರಲಿಲ್ಲ ಡಾಕ್ಟ್ರು.
ಅಂತ ನೋವು
ಇವತ್ತು ಆವತ್ತಿನ ದಿನ ನನಗೆ ಕರೆ ಮಾಡಿದಂತ ಸಂದರ್ಭದಲ್ಲಿ ಏನೂ ಆಗಲ್ಲ, ಚಿಂತಿಸಬೇಡಿ, ಹನ್ನೊಂದು ಮಂತ್ರಾಕ್ಷತೆಯನ್ನು ನಿಮ್ಮ ತಂಗಿ ಬಾಯಲ್ಲಿ ಹಾಕಿ ಅಂತ ಹೇಳಿದ್ದಕ್ಕೆ ಇವಾಗ ಹುಷಾರಾಗಿ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದೀರಾ ಹಾಗಾದ್ರೆ?
ಗೊತ್ತಿರ್ಲಿಲ್ಲ. ಮನೆಗೆ ಬಂದಿದ್ದಾರೆ ಗುರುಜಿ. ಹೌದು ಗುರುಜಿ, ಹೌದು ಹೌದು, ನಿಜಪ್ಪ ನಿಜ ತಂದೆ.
ಆದ್ರೆ ಇದೇ ರಾಯರ ಪವಾಡ, ಇದೇ ರಾಯರ ಪವಾಡ. ಯಾಕಂದ್ರೆ ತಲೆಗೆ ಏಟು ಬಿದ್ದಂತ ಮನುಷ್ಯ ಬದುಕುದು ಬಹಳ ಕಷ್ಟ,
ಬಹಳ ಕಷ್ಟ, ಬಹಳ ಕಷ್ಟ, ಕಷ್ಟ ಕಷ್ಟ. ಅದು ಬ್ಲಡ್ ಜಾಸ್ತಿ ಹೋಗ್ಬಿಡ್ತು ಗುರುಜಿ, ಬ್ಲಡ್ ಜಾಸ್ತಿ ಹೋಗ್ಬಿಡ್ತು.
ಹ್ಮ್
ತಕ್ಷಣಕ್ಕೆ ಹಂಗೆ ಕಣ್ಕೊಂಬಿಟ್ರು. ದೊಡ್ಡ ಮಗ ಹೋಗಿ ಕಣ್ಕೊಂಬಿಟ್ಟು ಏನು ಮ ಮೇಲೆ ಮನೆ ಮೇಲೆ ದುಪ್ಪು ಅಂತ ಹೇಳ್ಬಿಟ್ಟು ಹಂಗೆ ಹತ್ತು ನೋಡ್ತಾನೆ ಅಮ್ಮ ಹಂಗೆ ಒದ್ದು ಓ ಎತ್ಕೊಂಡು ಹಂಗೆ ಹಾಸ್ಪಿಟ್ಲ್ಗೆ ಹೋದ್ರು. ಆದರೂ ರಕ್ತ ಮಾತ್ರ ಜಾಸ್ತಿ ಹೋಗ್ಬಿಡ್ತು ಗುರುಜಿ. ನಮ್ಗೆ ಇಲ್ಲ ಅಂತ ಅನ್ಕೊಂಬಿಟ್ಟಿದೆ ಗುರುಜಿ, ನಾನಂತೂ ಇನ್ನಿಲ್ಲ. ನಾವು ನಿಮಗೆ ಬ ಏನೋ ಭಯ ಭಯ ಭಯದ ಮೇಲೆ ಏನಪ್ಪ ಏನು ಮಾತನಾಡೋಕ್ಕೂ ಆಗ್ತಾ ಇಲ್ಲ, ತುಟಿಯೆಲ್ಲ ಹಾರ್ಕೊಂಡು ಹೋಗ್ತದೆ.
ಹ್ಮ್
ಹಂಗೂ ಫೋನ್ ಮಾಡಿದೆ, ಏನೋ ನಮ್ಮ ಗುರೂಜಿ ಇದ್ದಾರೆ ಅಂತ. ನಾ ಈ ಥರ ಹೇಳಿದ್ರೆ ನಮ್ಮ ಗುರೂಜಿ ಏನು ಬೇಜಾರು ಮಾಡ್ಕೊತಾರೋ ಏನಪ್ಪ, ನಾನು ಬಂದು ಹೋದ್ಮೇಲೆ ಹಿಂಗೆ ಆಗಿದೆಯಲ್ಲ ಅಂತ ಏನನ್ನ ತಿಳ್ಕೊತಾರೇನೋ ಅಂತ ನಾನು ಫೋನ್ ಮಾಡಿದೆ.
ಹ್ಮ್ ಹ್ಮ್
ಆದರೆ ಇವೆಲ್ಲ ಹೇಳೋಕ್ಕೆ ಟೈಮ್ ಇಲ್ಲ, ಯಾಕಂದರೆ ನಮ್ಮ ಗುರೂಜಿಗೆ ಟೈಮ್ ಸಿಕ್ಕಲ್ಲಲ್ಲ, ನಾವು ಇದನ್ನೆಲ್ಲ ಹೇಳೋಕ್ಕಾಗ್ತದಾ?
ಹ್ಮ್ ಹ್ಮ್ ಹ್ಮ್
ಆದರೆ ನಮ್ಮ ಗುರೂಜಿಯವ್ರದ್ದು ಏನೂ ತಪ್ಪಿಲ್ಲ, ನಾವು ಮಾಡ್ಕೊಂಡಿರೋ ತಪ್ಪುಗಳು ಎಡವಟ್ಟುಗಳು ಎಷ್ಟೋ ಇದೆ.
ಹ್ಮ್
ದಯವಿಟ್ಟು ಈ ವಿಡಿಯೋ ನೋಡೋಂಥವ್ರು ನೋಡಿ ನೋಡಿ, ಮನೆ ದೇವರು, ಕುಲದೇವರು, ಇಷ್ಟ ದೇವರು ಇಷ್ಟೆಲ್ಲ ಇರ್ತಾರೆ.
ಹ್ಮ್ ಹ್ಮ್
ನಾವು ಏನೇನೋ ಹರಕೆಗಳು ಮಾಡ್ಕೊಂಡಿರ್ತೀವಿ, ಮರ್ತೋಗಿರ್ತೀವಿ. ಸುಮ್ಮನೆ ಗುರೂಜಿಯವ್ರು ಫೋ ಫೋನ್ ಸಿಕ್ಬಿಡ್ತಂದ್ರೆ, ಕಾಲ್ ಸಿಕ್ಬಿಡ್ತಂದ್ರೆ ಹೇಳ್ಬಿಡ್ತೀವಿ, ಗುರೂಜಿಯವ್ರು ಪೂಜೆ ಮಾಡಿ ಅಂತ ಹೇಳ್ತಾರೆ. ನಿಜ, ಆ ಪೂಜೆ ಮಾಡೋದ್ರಿಂದ ನಮಗೆ ಮನಸ್ಸು ಶಾಂತಿ ಇದೆ, ನೆಮ್ಮದಿ ಇದೆ. ಕೆಲವರು ಪವಾಡನೂ ಆಗ್ತದೆ, ಕೆಲವರು ನಿಧಾನಕ್ಕೆ ಪವಾಡ ಆಗ್ತದೆ. ಯಾಕೆ ನಿಧಾನಕ್ಕೆ ಪವಾಡ ಆಗ್ತದೆ? ನಾವು ಮಾಡ್ಕೊಂಡ್ರು ಎಡವಟ್ಟುಗಳು ಇರ್ತವೆ, ಅದನ್ನು ನಾವು ಯೋಚನೆ ಮಾಡ್ಕೊಬೇಕು. ನಾವು ಯಾಕಂದರೆ
ಹೌದು. ಇವಾಗ ಒಂದು ವಿಚಾರದಲ್ಲಿ ಯಾ ದೇವಾನ್ ದೇವತೆಗಳು, ಯಾ ದೇವರು, ಯಾ ಗುರುಗಳು ನನಗೆ ನಿಮ್ಮ ಪೇಮೆಂಟ್ ಅಲ್ಲಿ ದುಡ್ಡು ಕೊಡಿ ಅಥವಾ ನಿಮ್ಮ ಆಸ್ತಿ ಕೊಡಿ, ನನಗೆ ಆಭರಣಗಳು ಹಾಕಿ ಅಂತ ಎಲ್ಲೂ ಹೇಳಿಲ್ಲ, ಯಾ ದೇವರು ಹೇಳಿಲ್ಲ. ಆದ್ರೆ ಒಂದು ವಿಚಾರದಲ್ಲಿ ನೆನಪಿಟ್ಕೊಳ್ಳಿ, ನಾವು ಅರಕೆ ಮಾಡೋದು ಯಾಕೆ ಅರಕೆ ಮಾಡ್ಕೊಂತೀವಿ ಅಂದ್ರೆ ನಮ್ಮ ನಾವು ಮಾಡಿರೋ ಪಾಪ ಕರ್ಮಗಳು ಮುಕ್ತಿ ಆಗ್ಲಿ ಅನ್ನೋದಕ್ಕೋಸ್ಕರನೇ ನಾವು ಅರಕೆ ಮಾಡ್ಕೊಳ್ಳೋದು.
ಹೇಳಿಲ್ಲ.
ಅದಕ್ಕೆ ಅದನ್ನ ನಿನ್ನ ಕಡೆಯಿಂದ ಎಷ್ಟು ಬೇಕು ಮಗನೇ ನನಗೆ, ಅದನ್ನ ಎಷ್ಟೋ ಜನಗಳಿಗೆ ತಿನ್ನುತ್ತಾರೆ, ಆ ಮುಖಾಂತರದಲ್ಲಿ ನಿನ್ನ ಪಾಪ ಕರ್ಮಗಳು ಕಳೆದು ಹೋಗುತ್ತೆ ಅಂತ ಹೇಳಿ.
ಹೌದು
ಯಾಕಂದ್ರೆ ದೇವರೇ ಕೊಟ್ಟಿದ್ದು, ಗುರುಗಳೇ ಕೊಟ್ಟಿದ್ದು, ಅವರು ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರಲ್ಲೇ ಕೋಟಿ ಎಲ್ಲ ಲಕ್ಷ ಮಿಲಿಯನ್ ಮಿಲಿಯನ್ ಗಟ್ಟಲೆ ಅವ್ರ ಹತ್ರ ಇರುತ್ತೆ.
ಹೌದು ಹೌದು
ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ದೇವ್ರನ್ನ ನಂಬಿ ಗುರುಗಳನ್ನು ನಂಬಿ ಒಂದ್ ಹೆಜ್ಜೆ ಮುಂದೆ ಹಾಕಿ ಇವತ್ತು ಎಷ್ಟೋ ಜನಗಳ ಬದುಕನ್ನೇ ಬದಲಾಯಿಸಿದಂತ ಮಹಾನ್ ಗುರುಗಳು ಗುರು ರಾಘವೇಂದ್ರ ಸ್ವಾಮಿಯವರು.
ಹೌದು
ನಾವು ಈ ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ನಾವು ಕೋಪ ಮಾಡ್ಕೊಂತೀವಿ, ಅವ್ರು ಹಂಗೆ ಹಿಂಗೆ ಇದಾರ ಹಂಗೆ ಅಂತ.
ಹೌದು
ಹ್ಮ್, ಖಂಡಿತವಾಗಿ ಇದ್ದಾರೆ. ನಾವು ಕೋಪ ಮಾಡ್ಕೋಬಾರ್ದು.
ಹ್ಞೂ ಹೌದು
ಕೋಪ ಮಾಡಿಕೊಂಡು ನಮ್ಮ ಮೈಯಲ್ಲಿರ್ತಕ್ಕಂಥ ನಾವು ಶಕ್ತಿಯನ್ನು ಕಳ್ಕೊಂತೀವಿ ಹೊರತು, ಆದ್ರೆ ದೇವ್ರನ್ನ ಯಾವತ್ತೂ ನಾವು ಆ ಥರ ಮಾಡಬಾರ್ದು.
ಹೌದು
ಖಂಡಿತ ಒಳ್ಳೇದಾಗ್ಲಿ ಸ್ವಾಮಿ. ಇಷ್ಟೆಲ್ಲ ನೀವು ಹಂಚ್ಕೊಂಡಿದ್ದೀರಾ, ನಿಮ್ಮ ಖಂಡಿತ ನಿಮ್ಮ ಪಾಪ ಕರ್ಮಗಳೆಲ್ಲ ಕಳೆದೋಗಿದೆ. ನಿಶ್ಚಿಂತೆಯಿಂದ ಇರಿ, ಭಕ್ತಿಯಿಂದ ರಾಯರನ್ನ ಪೂಜೆ ಮಾಡಿ, ನೀವು ಅಂದುಕೊಂಡಿದ್ದೆಲ್ಲ ಯಶಸ್ವಿ ಆಗ್ಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ಅತಿ ಶೀಘ್ರದಲ್ಲೇ ನಿಮ್ಗೆ ಸಿಹಿ ಸುದ್ದಿ, ನಿಮ್ಮ ಸಿಹಿ ಸುದ್ದಿಯನ್ನು ನನ್ನ ಹತ್ರ ಹಂಚ್ಕೊಂತೀರಾ?
ಹಂಚ್ಕೊಳ್ಬೇಕು ಗುರುಜಿ, ಹಂಚ್ಕೊಳ್ಬೇಕು.
ಒಳ್ಳೇದಾಗ್ಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀ
ವಿಡಿಯೋ ನೋಡುವಂತವ್ರು ಯಾರು ಸುಮ್ಮನೆ ಆಗಬೇಡಿ. ಇವತ್ತು ಇವರು ಪವಾಡ ಕೇಳ್ತಾ ಇದ್ದೀರಾ, ನಾಳೆ ನಿಮ್ಮ ಪವಾಡ ಕೇಳೋದಕ್ಕೆ ಇವರು ರೆಡಿಯಾಗಿರ್ತಾರೆ. ಆದಷ್ಟು ಬೇಗ ಒಂದು ನಾಲ್ಕು ಜನಕ್ಕೆ ಒಳ್ಳೇದು ಬಯಸೋಣ ಹೊರತು ಕೆಟ್ಟದ್ದು ಬಯಸೋದು ಬೇಡ. ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ, ರಾಯರಿದ್ದಾರಂತೆ ಕಮೆಂಟ್ ಮಾಡಿ.
ಹೌದು.
ಎಲ್ಲರಿಗೂ ಒಳ್ಳೇದಾಗ್ಲಿ ತಂದೆ.